ದೊಡ್ಡಬಳ್ಳಾಪುರ ತಾಲೂಕಿನ ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರ ದಕ್ಷಿಣ ಭಾರತದ ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರ ಹಾಗೂ ನಾಗಾರಾಧನೆಯ ಕ್ಷೇತ್ರ. ಇಂದು ಮಧ್ಯಾಹ್ನ ಹನ್ನೆರಡು ಹದಿನೈದರಿಂದ ಹನ್ನೆರಡು ಮೂವತ್ತಕ್ಕೆ ಸಲ್ಲುವ ಶುಭಮೇಶ ಲಗ್ನದಲ್ಲಿ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ಬ್ರಹ್ಮರಥೋತ್ಸವ ನೆರವೇರಿತು. ಮುಜರಾಯಿ ಇಲಾಖೆ ಸಚಿವರಾದ ರಾಮಲಿಂಗಾರೆಡ್ಡಿ ರಥೋತ್ಸವಕ್ಕೆ ಚಾಲನೆ ನೀಡಿದ್ದರು. ಸುಬ್ರಹ್ಮಣ್ಯ ಸ್ವಾಮಿಯ ರಥೋತ್ಸವದಲ್ಲಿ ಸಾವಿರಾರು ಭಕ್ತರು ಭಾಗವಹಿಸಿದ್ದು, ರಥಕ್ಕೆ ಹೂವು, ದವನ ಮತ್ತು ಬಾಳೆಹಣ್ಣು ಎಸೆಯುವ ಮೂಲಕ ದೇವರ ಕೃಪೆಗೆ ಪಾತ್ರರಾದರು. ರಥೋತ್ಸವದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಎಚ್ ಮುನಿಯಪ್ಪ ಮತ್ತು ದೊಡ್ಡಬಳ್ಳಾಪುರದ ಶಾಸಕ ಧೀರಜ್ ಮುನಿರಾಜು ಸೇರಿದಂತೆ ಗಣ್ಯರು ಭಾಗವಹಿಸಿದರು. ಈ ವೇಳೆ ಮಾಧ್ಯಮದೊಂದಿಗೆ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವ ಕೆಎಚ್ ಮುನಿಯಪ್ಪ, ಘಾಟಿ ದೇವಸ್ಥಾನಕ್ಕೆ ಉತ್ತಮ ಆದಾಯ ಬರುತ್ತಿದೆ. ಇಂತಹ ಕ್ಷೇತ್ರವನ್ನ ಅಭಿವೃದ್ಧಿಪಡಿಸಿ ಮೂಲಭೂತ ಸೌಕರ್ಯಗಳನ್ನ ಒದಗಿಸಬೇಕು. ಈ ಕಾರಣಕ್ಕಾಗಿಯೇ ಮುಜರಾಯಿ ಸಚಿವರನ್ನ ರಥೋತ್ಸವಕ್ಕೆ ಆಹ್ವಾನಿಸಲಾಗಿತ್ತು. ಈ ಸಮಯದಲ್ಲಿ ಸಚಿವರೊಂದಿಗೆ ದೇವಸ್ಥಾನದ ಸಮಗ್ರ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಲಾಯಿತು. ಅವರು ಸಹ ಸ್ಪಂದಿಸಿದ್ದಾರೆ. ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಮತ್ತೊಂದು ಸಭೆಯನ್ನ ಘಾಟಿ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಯ ಬಗ್ಗೆ ಚರ್ಚೆ ಮಾಡಲಾಗುತ್ತದೆ ಎಂದರು.
ಎಲ್ಲಾನು ದೇವಸ್ಥಾನದ ಕೆಲಸ ಭಾಳ ಚೆನ್ನಾಗಾಯಿತು. ಮುಜರಾಯಿ ಮಂತ್ರಿಗಳು ಬಂದಿದ್ದರಿಂದ ಇಲ್ಲಿ ಸಂಪೂರ್ಣವಾದಂಥ ಅಭಿವೃದ್ಧಿ ಮಾಡುವಂಥ ಕೆಲಸವನ್ನು ಯೋಚನೆ ಮಾಡಿದ್ದಾರೆ. ಇಲ್ಲಿ ಭಾಳ ಒಳ್ಳೆಯ ಆದಾಯ ಬರ್ತಾ ಇದೆ. ಇದಕ್ಕೆ ಬೇಕಾಗಿರೋ ಸೌಲಭ್ಯಗಳನ್ನು ಮಾಡೋದು, ಇನ್ನೂ ಭೋಜನ ಶಾಲೆಗಳನ್ನ ಕಟ್ಟಬೇಕು, ಹಲವಾರು ಕಾರ್ಯಕ್ರಮಗಳಿವೆ. ಅವೆಲ್ಲವನ್ನು ಕೂಡ ಮಾಡೋದಕ್ಕೆ ಸಂಪೂರ್ಣವಾಗಿ ಒಂದು ಪ್ಲ್ಯಾನ್ ಮಾಡಿಕೊಂಡು ಮಾಡ್ತೀವಿ. ಅದಕ್ಕೆ ಅವ್ರನ್ನ ಖುದ್ದು ಪರಿಶೀಲನೆ ಮಾಡಲಿ ಅಂತ ಕರೆದಿದ್ದೀವಿ. ಅವರು ಕೂಡ ಆಶ್ವಾಸನೆ ಕೊಟ್ಟಿದ್ದಾರೆ. ಮತ್ತೊಂದು ಮೀಟಿಂಗಲ್ಲಿ ಕುಂತು ಜಿಲ್ಲಾಧಿಕಾರಿಗಳು ನಾವು ಎಲ್ಲ ಅದನ್ನು ತೀರ್ಮಾನ ಮಾಡ್ತೀವಿ.
ರಥೋತ್ಸವದಲ್ಲಿ ಭಾಗಿಯಾಗಿದ್ದ ಗುಂಪೊಂದು ರಥದ ಹಗ್ಗವನ್ನ ಎಳೆಯುತ್ತಿದ್ದರು. ಈ ವೇಳೆ ಅವರೆಲ್ಲ ಆಯತಪ್ಪಿ ಕೆಳಗೆ ಬಿದ್ದಿದ್ದಾರೆ. ತಕ್ಷಣವೇ ಅಲ್ಲಿದ್ದ ಪತ್ರಕರ್ತರಾದ ಶಿವರಾಜ ನೇಸರ ಮತ್ತು ಕೆಲವರು ಕೆಳಗೆ ಬಿದ್ದವರನ್ನ ಅಲ್ಲಿಂದ ಹೊರಗೆ ಎಳೆದಿದ್ದಾರೆ. ಒಂದು ಕ್ಷಣ ಯಾಮಾರಿದ್ರೂ ಕೆಳಗೆ ಬಿದ್ದವರ ಮೇಲೆ ರಥ ಸಾಗಿ ದುರಂತವೇ ಸಂಭವಿಸುತ್ತಿತ್ತು. ಕೂದಲೆಳೆಯ ಅಂತರದಲ್ಲಿ ಅನಾಹುತ ತಪ್ಪಿ ಎಲ್ಲರ ಆತಂಕವನ್ನ ದೂರ ಮಾಡಿದ. ಘಟನೆ ನಂತರ ಪೊಲೀಸರು ಮತ್ತಷ್ಟು ಎಚ್ಚರಿಕೆ ಕ್ರಮ ತೆಗೆದುಕೊಂಡು ಯಾವುದೇ ರೀತಿಯ ಅನಾಹುತಗಳಿಗೆ ಅವಕಾಶ ಕೊಡದಂತೆ ನೋಡಿಕೊಂಡಿದ್ದಾರೆ.
ರಥೋತ್ಸವ ಎಳಿದ್ರು.
ಎಳೆದೊಂದು ಎರಡು ನಿಮಿಷ ಒಂದು ನಿಮಿಷ ಅಷ್ಟೊತ್ತಿಗೆ ಎಳೆದಾಗ ಅಲ್ಲೇ ಹತ್ರದಲ್ಲಿದ್ದಂಥ ಅವರು ಎಳೀತಿದ್ದಂಥ ಒಂದು ಮೂರರಿಂದ ನಾಲ್ಕು ಜನ ಹೆಣ್ಮಕ್ಳು ಮತ್ತು ಹೆಂಗಸರು ಮತ್ತು ಒಂದು ಮೂರು ಜನ ಗಂಡು ಗಂಡಸರು ಏನು ಆಯ ತಪ್ಪಿ ಕೆಳಗಡೆ ಬಿದ್ದರು. ಆ ಸಂದರ್ಭದಲ್ಲಿ ಅಲ್ಲೇ ಇದ್ದಂಥ ನಮ್ಮ D Y S P sir ಅವರು ಸಮಯ ಪ್ರಜ್ಞೆ ಮತ್ತು ನಾನು ಅಲ್ಲೇ ಹತ್ರದಲ್ಲಿರೋದ್ರಿಂದ ಅವ್ರು ಬಿದ್ದಿದ್ದು ನೋಡಿ ರಥದ ಚಕ್ರ ಅವ್ರ ಮೇಲೆ ಹರಿಯುತ್ತೆ ಅಂತ ಸಮಯ ಪ್ರಜ್ಞೆ ಮೆರೆದು ಅವ್ರನ್ನ ಎತ್ತಿ ಸ್ವಲ್ಪ ಸೈಡಿಗೆ ತಳ್ಳಿದ್ರಿಂದ ಅವ್ರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ.
Guruprasad, E news TV, Doddaballapura.